ಒಂದನೆಯ ಪ್ರಶ್ನೆ, ಭಾರತವು ಯಾವ ದೇಶದೊಂದಿಗೆ ಜಂಟಿ ಅಭ್ಯಾಸ ವೀರ್ ಗಾರ್ಡಿಯನ್ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಮುಕ್ತಾಯಗೊಳಿಸಿತು? ಒಂದನೆಯ ಆಪ್ಷನ್ ಸಿಂಗಾಪುರ್, ಎರಡನೇ ಆಪ್ಷನ್ ಇಂಡೋನೇಷಿಯಾ, ಮೂರನೇ ಆಪ್ಷನ್ ಜಪಾನ್, ನಾಲ್ಕನೇ ಆಪ್ಷನ್ ಜರ್ಮನಿ. ಸರಿ ಉತ್ತರ ಜಪಾನ್. ಎರಡನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಜಾಗತಿಕ ಅಪಾಯಗಳ ವರದಿ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಪ್ರಕಟಿಸುತ್ತದೆ? ಒಂದನೇ ಆಪ್ಷನ್ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಎರಡನೇ ಆಪ್ಷನ್ ವಿಶ್ವ ಆರ್ಥಿಕ ವೇದಿಕೆ, ಮೂರನೇ ಆಪ್ಷನ್ ವಿಶ್ವ ಬ್ಯಾಂಕ್, ನಾಲ್ಕನೇ ಆಪ್ಷನ್ ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್. ಸರಿ ಉತ್ತರ ವಿಶ್ವ ಆರ್ಥಿಕ ವೇದಿಕೆ. ಮೂರನೆಯ ಪ್ರಶ್ನೆ, ಏಳು ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಬಿ ಸಿ ಸಿ ಐಯ ಹಿರಿಯ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿ ಯಾರು ಮರುನೇಮಕರಾಗಿದ್ದರು? ಒಂದನೇ ಆಪ್ಷನ್ ವಿಜೇಂದ್ರ ಶರ್ಮಾ, ಎರಡನೇ ಆಪ್ಷನ್ ಹಂಸರಾಜ್ ಗಂಗಾರಾಮ್ ಅಹಿರ್, ಮೂರನೇ ಆಪ್ಷನ್ ಪ್ರಶಾಂತ್ ಕುಮಾರ್, ನಾಲ್ಕನೇ ಆಪ್ಷನ್ ಚೇತನ್ ಶರ್ಮಾ. ಸರಿ ಉತ್ತರ ಚೇತನ್ ಶರ್ಮಾ. ನಾಲ್ಕನೆಯ ಪ್ರಶ್ನೆ, ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ I C C ವರ್ಷದ ಪುರುಷರ ಟೆಸ್ಟ್ ಕ್ರಿಕೆಟಿಗ ಎಂದು ಯಾರು ಹೆಸರಿಸಲ್ಪಟ್ಟಿದ್ದಾರೆ? ಒಂದನೇ ಆಪ್ಷನ್ ವಿರಾಟ್ ಕೊಹ್ಲಿ, ಎರಡನೇ ಆಪ್ಷನ್ ಬೆನ್ ಸ್ಟೋಕ್ಸ್, ಮೂರನೇ ಆಪ್ಷನ್ ಬಾಬರ್ ಅಜಾಮ್, ನಾಲ್ಕನೇ ಆಪ್ಷನ್ ಜೋಸ್ ಬಟ್ಲರ್. ಸರಿ ಉತ್ತರ ಬೆನ್ ಸ್ಟೋಕ್ಸ್. ಐದನೆಯ ಪ್ರಶ್ನೆ, ಭಾರತದಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಇಪ್ಪತ್ತೊಂದು ಜನವರಿ, ಎರಡನೇ ಆಪ್ಷನ್ ಇಪ್ಪತ್ತೆರಡು ಜನವರಿ, ಮೂರನೇ ಆಪ್ಷನ್ ಇಪ್ಪತ್ತ್ಮೂರು ಜನವರಿ, ನಾಲ್ಕನೇ ಆಪ್ಷನ್ ಇಪ್ಪತ್ನಾಲ್ಕು ಜನವರಿ. ಸರಿ ಉತ್ತರ ಇಪ್ಪತ್ನಾಲ್ಕು ಜನವರಿ. ಆರನೆಯ ಪ್ರಶ್ನೆ, ಬ್ರ್ಯಾಂಡ್ ಫೈನಾನ್ಸ್ ಪ್ರಕಟಿಸಿದ ವರದಿಯ ಪ್ರಕಾರ ವಿಶ್ವದ ಪ್ರಬಲ ಬ್ರ್ಯಾಂಡ್ಗಳಲ್ಲಿ ಮುಖೇಶ್ ಅಂಬಾನಿಯವರ ರಿಲಯನ್ಸ್ ಜಿಯೋ ಯಾವ ಶ್ರೇಣಿಯನ್ನು ಹೊಂದಿದೆ? ಒಂದನೇ ಆಪ್ಷನ್ ಆರನೇ, ಎರಡನೇ ಆಪ್ಷನ್ ಒಂಬತ್ತನೇ, ಮೂರನೇ ಆಪ್ಷನ್ ಏಳನೇ, ನಾಲ್ಕನೇ ಆಪ್ಷನ್ ಎಂಟನೇ. ಸರಿ ಉತ್ತರ ಒಂಬತ್ತನೇ. ಏಳನೆಯ ಪ್ರಶ್ನೆ, ಮಿಸ್ ಯೂನಿವರ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಜೇತೆ ಆರ್ ಬೋನಿ ಗೆಬ್ರಿಯಲ್ ಯಾವ ದೇಶಕ್ಕೆ ಸೇರಿದವರು? ಒಂದನೇ ಆಪ್ಷನ್ ಕೆನಡಾ, ಎರಡನೇ ಆಪ್ಷನ್ ಮೆಕ್ಸಿಕೋ, ಮೂರನೇ ಆಪ್ಷನ್ ಭಾರತ, ನಾಲ್ಕನೇ ಆಪ್ಷನ್ ಅಮೆರಿಕ ಸಂಯುಕ್ತ ಸಂಸ್ಥಾನ. ಸರಿ ಉತ್ತರ ಅಮೆರಿಕ ಸಂಯುಕ್ತ ಸಂಸ್ಥಾನ. ಎಂಟನೆಯ ಪ್ರಶ್ನೆ, ರಾಷ್ಟ್ರೀಯ ಹಸಿರು ಜಲಜನಕ ಮಿಷನ್ ಅನ್ನು ಡ್ಯಾಶ್ ಸಚಿವಾಲಯವು ಕಾರ್ಯಗತಗೊಳಿಸುತ್ತದೆ. ಒಂದನೇ ಆಪ್ಷನ್ ಹೊಸ ಮತ್ತು ನವೀಕರಿಸಬಹುದಾದ ಶಕ್ತಿ, ಎರಡನೇ ಆಪ್ಷನ್ ಶಕ್ತಿ, ಮೂರನೇ ಆಪ್ಷನ್ ವಿಜ್ಞಾನ ಮತ್ತು ತಂತ್ರಜ್ಞಾನ, ನಾಲ್ಕನೇ ಆಪ್ಷನ್ ವಾಣಿಜ್ಯ ಮತ್ತು ವ್ಯಾಪಾರ. ಸರಿ ಉತ್ತರ ಹೊಸ ಮತ್ತು ನವೀಕರಿಸಬಹುದಾದ ಶಕ್ತಿ. ಒಂಬತ್ತನೆಯ ಪ್ರಶ್ನೆ, ಕೇಂದ್ರ ಗೃಹ ಸಚಿವಾಲಯವು ಇಪ್ಪತ್ತೈದು ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪದ್ಮವಿಭೂಷಣಕ್ಕೆ ಎಷ್ಟು ಹೆಸರುಗಳನ್ನು ಘೋಷಿಸಿತು? ಒಂದನೇ ಆಪ್ಷನ್ ನಾಲ್ಕು, ಎರಡನೇ ಆಪ್ಷನ್ ಎಂಟು, ಮೂರನೇ ಆಪ್ಷನ್ ಹತ್ತು, ನಾಲ್ಕನೇ ಆಪ್ಷನ್ ಆರು.
ಸರಿ ಉತ್ತರ ಆರು. ಹತ್ತನೆಯ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕ್ನ ಪ್ರಸ್ತುತ ಗವರ್ನರ್ ಯಾರು? ಒಂದನೇ ಆಪ್ಷನ್ ಊರ್ಜಿತ್ ಆರ್ ಪಟೇಲ್, ಎರಡನೇ ಆಪ್ಷನ್ ರಘುರಾಮ್ ರಾಜನ್, ಮೂರನೇ ಆಪ್ಷನ್ ಶಕ್ತಿಕಾಂತ್ ದಾಸ್, ನಾಲ್ಕನೇ ಆಪ್ಷನ್ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿ ಉತ್ತರ ಶಕ್ತಿಕಾಂತ್ ದಾಸ್. ಹನ್ನೊಂದನೇ ಪ್ರಶ್ನೆ, ಸಿಂಧೂ ದರ್ಶನ್ ಹಬ್ಬವನ್ನು ಎಲ್ಲಿ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಧರ್ಮಶಾಲಾ, ಎರಡನೇ ಆಪ್ಷನ್ ಕುಲು, ಮೂರನೇ ಆಪ್ಷನ್ ಲಡಾಖ್, ನಾಲ್ಕನೇ ಆಪ್ಷನ್ ಮನಾಲಿ. ಸರಿ ಉತ್ತರ ಲಡಾಖ್. ಹನ್ನೆರಡನೇ ಪ್ರಶ್ನೆ, ಜನವರಿ ಒಂದು ಎರಡು ಸಾವಿರದ ಒಂಬತ್ತರಂದು ಅಥವಾ ನಂತರ ಜನಿಸಿದ ಯಾರಿಗಾದರೂ ಸಿಗರೇಟ್ ಮಾರಾಟವನ್ನು ನಿಷೇಧಿಸುವ ಕ್ರಮವನ್ನು ಯಾವ ದೇಶವು ಅಳವಡಿಸಿಕೊಂಡಿದೆ? ಒಂದನೇ ಆಪ್ಷನ್ ನ್ಯೂಜಿಲ್ಯಾಂಡ್, ಎರಡನೇ ಆಪ್ಷನ್ ಆಸ್ಟ್ರೇಲಿಯಾ, ಮೂರನೇ ಆಪ್ಷನ್ ಜಪಾನ್, ನಾಲ್ಕನೇ ಆಪ್ಷನ್ ರಷ್ಯಾ. ಸರಿ ಉತ್ತರ ನ್ಯೂಜಿಲ್ಯಾಂಡ್. ಹದಿಮೂರನೇ ಪ್ರಶ್ನೆ, ಕೆಳಗಿನವರಲ್ಲಿ ಓಯೋ ರೂಮ್ಗಳ ಸಂಸ್ಥಾಸ್ಥಾಪಕರು ಯಾರು? ಒಂದನೇ ಆಪ್ಷನ್ ಸಚಿನ್ ಬನ್ಸಾಲ್, ಎರಡನೇ ಆಪ್ಷನ್ ಭವಿಷ್ ಅಗರ್ವಾಲ್, ಮೂರನೇ ಆಪ್ಷನ್ ರಿತೇಶ್ ಅಗರ್ವಾಲ್, ನಾಲ್ಕನೇ ಆಪ್ಷನ್ ಅಂಕಿತ್ ಭಾಟಿ. ಸರಿ ಉತ್ತರ ರಿತೇಶ್ ಅಗರ್ವಾಲ್. ಹದಿನಾಲ್ಕನೇ ಪ್ರಶ್ನೆ, ಆರು ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಭಾರತದ ಎಪ್ಪತ್ತೊಂಬತ್ತನೇ ಗ್ರ್ಯಾಂಡ್ ಮಾಸ್ಟರ್ ಯಾರು? ಒಂದನೇ ಆಪ್ಷನ್ ಆದಿತ್ಯ ಮಿತ್ತಾಲ್, ಎರಡನೇ ಆಪ್ಷನ್ ಪ್ರಾಣೇಶ್ ಎಂ, ಮೂರನೇ ಆಪ್ಷನ್ ಕೌಸ್ತವ್ ಚಟರ್ಜಿ, ನಾಲ್ಕನೇ ಆಪ್ಷನ್ ವಿ ಪ್ರಣವ್. ಸರಿ ಉತ್ತರ ಪ್ರಾಣೇಶ್ ಎಂ. ಹದಿನೈದನೇ ಪ್ರಶ್ನೆ, ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಡಿಯಲ್ಲಿ ಈ ಕೆಳಗಿನ ಯಾವ ಕ್ಷೇತ್ರಗಳಿಗೆ ಹೆಚ್ಚಿನ ಪ್ರಮಾಣದ ವೆಚ್ಚವನ್ನು ನಿಗದಿಪಡಿಸಲಾಗಿದೆ? ಒಂದನೇ ಆಪ್ಷನ್ ತೆರಿಗೆಗಳು ಮತ್ತು ಸುಂಕುಗಳ ರಾಜ್ಯಗಳ ಪಾಲು, ಎರಡನೇ ಆಪ್ಷನ್ ಕೇಂದ್ರ ವಲಯದ ಯೋಜನೆ, ಮೂರನೇ ಆಪ್ಷನ್ ಹಣಕಾಸು ಆಯೋಗ ಮತ್ತು ಇತರ ವರ್ಗಾವಣೆಗಳು, ನಾಲ್ಕನೇ ಆಪ್ಷನ್ ಬಡ್ಡಿ ಪಾವತಿಗಳು. ಸರಿ ಉತ್ತರ ಬಡ್ಡಿ ಪಾವತಿಗಳು.